ಒಳ ಮೀಸಲಾತಿ ಜಾರಿಯಾದ ಹಿನ್ನೆಲೆಯಲ್ಲಿ ಅಭಿಮಾನಿಗಳಿಂದ ಬೈಕ್ ರ್ಯಾಲಿ ಮೂಲಕ ರಾಯಚೂರಿನಲ್ಲಿ ಅಂಬಣ್ಣ ಆರೋಲಿಕರ್ಗೆ ಅದ್ದೂರಿ ಸ್ವಾಗತ ಮಾಡಿದರು ರಾಯಚೂರು ಜಿಲ್ಲೆಯ ಹಲವಾರು ತಾಲೂಕಿನ ಅಭಿಮಾನಿಗಳಿಂದ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು ಒಳ ಮೀಸಲಾತಿ ಜಾರಿಯಾಗಲು ಕರ್ನಾಟಕದ ಗದ್ದರ್ ಎಂದೇ ಪ್ರಖ್ಯಾತಿ ಪಡೆದ ಹೋರಾಟಗಾರ ಅಂಬಣ್ಣ ಆರೋಲಿಕರ್ ಕೊಡುಗೆ ಅಪಾರ ಇದ್ದ ಕಾರಣ ಅಭಿಮಾನಿಗಳು ರಾಯಚೂರಿನಲ್ಲಿ ಬೈಕ್ ಮೂಲಕ ಮೆರವಣಿಗೆ ನಡೆಸಿ ಅದ್ದೂರಿಯಾಗಿ ಸ್ವಾಗತಿಸಿದರು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಆರೋಲಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದ ಅಂಬಣ್ಣ ಆರೋಲಿಕರ್ ಅವರು ಮಾದಿಗ ಜನಾಂಗಕ್ಕೆ ಅನ್ಯಾಯವಾಗಬಾರದು ಎಂದು ಕಳೆದ ಮೂವತ್ತು ವರ್ಷಗಳಿಂದ ಅವಿರತವಾಗಿ ಹೋರಾಟ ಮಾಡಿ ಒಳ ಮೀಸಲಾತಿ ಜಾರಿ ಮಾಡಬೇಕು ಎಂದು ಕ್ರಾಂತಿಕಾರಿ ಹಾಡುಗಳನ್ನು ಮೂಲಕ ಸರ್ಕಾರವನ್ನು ಎಚ್ಚರಿಸಿದ್ದರು ಒಳ ಮೀಸಲಾತಿ ಜಾರಿಯಾದ ನಂತರ ಅಂಬಣ್ಣ ಆರೋಳಿಕರ್ ಅವರು ರಾಯಚೂರಿಗೆ ಬಂದ ಹಿನ್ನೆಲೆಯಲ್ಲಿ ಅವರ ಕೊಡುಗೆಯಿಂದ ಒಳ ಮೀಸಲಾತಿ ಜಾರಿಯಾಗಿದೆ ಎಂದು ಅವರ ಅಭಿಮಾನಿಗಳು ಘೋಷವಾಕ್ಯ ಕೂಗಿ ಅದ್ದೂರಿಯಾಗಿ ಸ್ವಾಗತಿಸಿ ಅಭಿನಂದನೆ ಸಲ್ಲಿಸಿರುವುದು ಕಂಡುಬಂತು ರಾಂಧನ್ ಅವರ ಬರುತ್ತದೆ ತೊಂಬತ್ತ ಆರು ತೊಂಬತ್ತೇಳರಲ್ಲಿ ತೆಲಂಗಾಣ ಮತ್ತು ಆಂಧ್ರಪ್ರದೇಶ ಒಳಂಬಿಸ್ಲಾತಿ ವರ್ಗೀಕರಣ ಆದ ಮರುದಿನವೇ ರಾಯಚೂರಿನ ಅರಿಜನವಾಡದ ಅಂಬೇಡ್ಕರ್ ಭವನದಿಂದ ಇಡೀ ಕರ್ನಾಟಕದ ತೆಲಂಗಾಣದ ಆಂಧ್ರದ ಮಾದಿಗರು ಮತ್ತೊಂದು ಸಾರಿ ದಕ್ಷಿಣ ಭಾರತದಲ್ಲಿ ಈ ಒಳಪಿಸ್ಲಾತನ್ನು ಪಡಿಬೇಕನ್ನೋ ಸಂಕಲ್ಪ ಪಟ್ಟಿತ್ತು ಅಂದ್ರೆ ತೊಂಬತ್ತಾರು ತೊಂಬತ್ತೇಳರಿಂದ ಈ ಹೋರಾಟ ಆರಂಭ ಆಗಿತ್ತು ಆ ಹೋರಾಟದಲ್ಲಿ ನಾವು ಎ ಬಿ ಸಿ ಡಿ ಕಲ್ತಕ್ಕಂಥ ಸಂದರ್ಭ ಚಿಕ್ಕ ವಯಸ್ಸಿನಲ್ಲಿ ಇದ್ರು ಕೂಡ ತೊಂಬತ್ತಾರರಿಂದ ಹೋರಾಟದ ಜೊತೆ ಇದ್ದೀವಿ ಆದರೆ ಫುಲ್ ಟೈಮ್ ಆಗಿದ್ದು ಎರಡು ಸಾವಿರದ ಅಂದರೆ ಸುಮಾರು ಇಪ್ಪತ್ತೈದು ವರ್ಷ ಈ ಹೋರಾಟದಲ್ಲಿ ನನ್ನಂಥವರು ನೀವೆಲ್ಲರೂ ಇದ್ದೀರಿ ಇದು ಯಾರೋ ವ್ಯಕ್ತಿಗತವಾಗಿ ಶಂಕಿರ್ತಕ್ಕಂಥ ಇಡೀ ಕರ್ನಾಟಕದ ಮಾದಿಗರು ಎಂ ಆರ್ ಎಚ್ ಎಸ್ ದಂಡೋರ ದಲಿತ ಸಂಘಟನೆಗಳು ಹಲವಾರು ಪ್ರಗತಿಪರರು ಈ ಹೋರಾಟಕ್ಕೆ ಬೆಂಬಲಿಸಿದ್ದಾರೆ ಈ ಬೇಡಿಕೆ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿ ಅಥವಾ ಒಂದು ಪಕ್ಷದ ಮುಲಾಜಿಗೆ ಒಳಗಾಗಿದ್ದರೆ ನೋಟಿ ಒಂದೆರಡು ವರ್ಷದಲ್ಲಿ ನಾವು ಒಳಗಿಸ್ತಾ ಇದ್ದು ಪಡಿತಿದ್ದೀವಿ ಯಾವುದೇ ಪಕ್ಷದ ಗೋಜಿಗೆ ಅಥವಾ ಯಾವುದೇ ಪಕ್ಷದ ಸಿದ್ಧಾಂತಕ್ಕೆ ಬಲಿಯಾಗಲಾರ್ದೇ ಸ್ವಾಭಿಮಾನವಾದ ಹೋರಾಟವನ್ನು ನಡೆಸಿರುವುದರಿಂದ ಇವತ್ತು ಮೂವತ್ತೈದು ವರ್ಷ ನಾವು ಹೋರಾಟದ ಇರಬೇಕಾಯಿತು ಹಂಗಾಗಿ ಇದು ಬಿಜೆಪಿ ಕಾಂಗ್ರೆಸ್ ಆರ್ ಎಸ್ ಎಸ್ ಜೆಡಿಎಸ್ ಯಾರಿಗೂ ಸಂಬಂಧಪಡಲಾರದು ಇದು ಈ ಕೆಲದ ಸಾಮಾನ್ಯ ಮಾದಿಗರಿಗೆ ಸಂತಕ್ಕಂಥ ಗೌರವ ಹಂಗಾಗಿ ಬಂಧುಗಳೇ ಈಗ ನಾವು ಭಾಗಶಃ ಗೆದ್ದಿದ್ದೀವಿ ಸಂಪೂರ್ಣ ಗೆದ್ದಿಲ್ಲ ಈ ಗೆಲುವು ಕೂಡ ಅತ್ಯಂತ ಕಷ್ಟದಿಂದ ಅಷ್ಟಂತ ನೋವಿನಿಂದ ಅತ್ಯಂತ ಪ್ರಯಾಸಕರವಾಗಿರ್ತಕ್ಕಂಥ ಪ್ರಯಾಣ ಇದು ಅದಕ್ಕೋಸ್ಕರ ನಾವು ಇನ್ನು ಅದ್ದೂರಿಯಾಗಿ ಮೆರವಣಿಗೆ ಮಾಡಬೇಕಾಗಿತ್ತು ಇವತ್ತು ಮೆರವಣಿಗೆ ಮಾಡಿತ್ತು ಇನ್ನ ನೀವು ಅಲೆಮಾರಿಗಳ ನ್ಯಾಯಾಶಿಗವರೆಗೂ ನಿಮ್ಮ ಮನೆಗಳಿಗೆ ಬರಬೇಡ್ರಿ ನಮ್ಮ ಜಿಲ್ಲೆಗೆ ಬರಬೇಡ್ರಿ ಮತ್ತೆ ನೀವು ಪಯಣಕ್ಕೆ ಸಜ್ಜಾಗ್ರಿ ಅನ್ನೋ ಸಂಕೇತದ ಸಾಂಕೇತಿಕ ಇವತ್ತು ವಿಜೃಂಭಣೆ ಇದೆ ಸಾಂಕೇತಿಕ ಸಂಭ್ರಮ ಇದೆ ನಮ್ಮ ಹೋರಾಟಗಾರರಿಗೆ ಸ್ಪಷ್ಟ ಕಲ್ಪನೆ ಇದೆ ನಾವು ಗೆದ್ದಿಲ್ಲ ಗೆಲ್ಲವರಿಗೂ ನಾವು ವಿರಮಿಸೋದಿಲ್ಲ ವಿಶ್ರಾಂತಿ ಪಡಬೇಕಾಗಿಲ್ಲ ನೀವು ಮತ್ತೆ ನಿಮ್ಮ ನಿಮ್ಮ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗೋದಕ್ಕೆ ನಿಮ್ಮಿಂದ ನಾವು ಇವತ್ತು ಇವತ್ತು ನಮ್ಮನ್ನು ಬೀಳ್ಕೊಟ್ಟಿರ್ತಕ್ಕಂಥದ್ದು ಬಿಟ್ಟರೆ ಇದೇನು ಸಂಭ್ರಮ ಅಲ್ಲ ನಾವು ಸಂಭ್ರಮ ಮಾಡಿಕೊಡ್ತಕ್ಕಂಥ ಸ್ಥಿತಿಯಲ್ಲಿ ನಾವಿಲ್ಲ ಹಂಗಾಗಿ ಬಂದುಗಡೆ ಈ ಹೋರಾಟದ ನಿಮ್ಮೆಲ್ಲರ ಪಾಲಿದೆ ನೀವೆಲ್ಲರೂ ಹೋರಾಟಕ್ಕೆ ಬಂದಿದ್ದೀರಿ ಎಂ ಆರ್ ಎಚ್ ಎಸ್ ಅಂದ್ರೂ ಬಂದಿರಿ ದಂಡೋರ್ ಅಂದ್ರೂ ಬಂದಿರಿ ಡಿ ಎಚ್ ಎಂದ್ರ ಬಂದಿರಿ ಮುನ್ನಡೆ ಮಾದಿಗ ಮುನ್ನಡೆ ಅಂದಾಗ ಬಂದಿರಿ ಅಥವಾ ಬೇರೆ ಬೇರೆ ಯಾವ್ಯಾವ ಪಕ್ಷಗಳು ಬೇರೆ ಬೇರೆ ಕಾರಣಗಳಗೋಸ್ಕರ ಈ ಒಳ ಮೀಸಲಾತಿ ಬಳಸಿಕೊಳ್ತಕ್ಕಂಥ ಸಂದರ್ಭದಲ್ಲಿ ಸ್ಪಷ್ಟವಾಗಿ ನಿಮ್ಮ ನಿಲುವನ್ನು ನೀವು ಪ್ರತಿಪಾದಿಸಿದ್ರಿ ಹಂಗಾಗಿ ಗೆಲುವು ಈ ಜಿಲ್ಲೆಗೆ ಇಡೀ ರಾಜ್ಯದ ಮಾದಿಗೆಗೆ ತಲೆ ಖಂಡಿತ ಇವತ್ತು ಆರು ಪರ್ಸೆಂಟ್ ನಾವು ತೆಗೆದುಕೊಂಡಿದ್ದೀವಿ ಏಳು ಬರಬೇಕು ಎಂಟು ಬರಬೇಕಂತ ಮನ್ಸಿ ಯಾರ್ಯಾರೋ ಮಾತಾಡ್ತಾರೆ ಆದರೆ ಇರ್ತಕ್ಕಂಥ ಹದಿನೇಳು ಮೀಸಲಾತಿಯಲ್ಲಿ ನಮ್ಮ ಜನಸಂಖ್ಯೆಗೆ ತಕ್ಕಂತೆ ಮೀಸಲಾತಿ ಏಳು ಸಿಗಬೇಕಾಗಿತ್ತು ಸತ್ಯ ಅದು ಆದರೆ ರಾಜಕಾರಣದ ಪ್ರಭಾವದಿಂದ ನಮ್ಮ ರಾಜಕಾರಣದ ಪ್ರಾತಿನಿಧ್ಯ ಕಡಿಮೆ ಇರೋದ್ರಿಂದ ನಾವು ಏಳನ್ನು ತೆಗೆದುಕೊಳ್ಳೋಕ್ಕಾಗಿಲ್ಲ ಆದರೂ ಕೂಡ ಮುಂದೊಂದು ದಿನ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದಲೇ ಕಾಂಗ್ರೆಸ್ ವರದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ವೆ ನಡೀತದೆ ಇಪ್ಪತ್ತಾರರಲ್ಲಿ ಇಡೀ ರಾಜ್ಯದ ಘಟಿತ ಅಷ್ಟೇ ಅಲ್ಲ ಇಡೀ ದೇಶದ ಘಡಿತ ನಡೀತದೆ ಆವಾಗ ಪಕ್ಕ ಮಾದಿಗಂತ ನಾವು ಬಳಸಬೇಕು ಇನ್ನೂ ಅರ್ಧ ಬರಿಸಿಲ್ಲ ನಾವು ತೊಂಬತ್ತೇಳು ಪರ್ಸೆಂಟ್ ಬರೆಸಿವಿ ಇನ್ನೂ ಮೂರು ಪರ್ಸೆಂಟ್ ಬಾಕಿದೆ ಬರ್ತಾರೆ ಒಂದು ಕೋಟಿ ಹದಿನೇಳು ಲಕ್ಷದಲ್ಲಿ ಒಂಬತ್ತು ಲಕ್ಷ ಜನ ಈ ಒಳ ಮೀಸಲಾತಿ ಗಣತಿಯಲ್ಲಿ ನಾವು ನಮೂದಿಸಿಲ್ಲ ಜಾತಿ ಹೆಸರು ಹೇಳಿದ ನಾವು ಒಂಬತ್ತು ಲಕ್ಷ ಜನ ಅಂತ ಹೇಳಿದ್ರೆ ಎಂಟು ಆಟೋಮೆಟಿಕ್ ಆಗಿ ನೀವಿದ್ದಲ್ಲಿಗೆ ಬರ್ತದೆ ಅದನ್ನು ನಾವು ಇವತ್ತು ಪ್ರಾಮಾಣಿಕವಾಗಿ ಮಾಡಬೇಕಾಗಿದೆ ನೈಂಟಿ ಸೆವೆನ್ ಪರ್ಸೆಂಟ್ ಮಾತ್ರ ನಾವು ಇಲ್ಲಿ ರೈತರಲ್ಲಿ ಜನತೆಗಿಂತ ಕೃಷಿಗಿಂತ ಬಾಕಿ ಇದೆ ಅದಕ್ಕೋಸ್ಕರ ಇಡೀ ರಾಜ್ಯದ ಜನ ನೀವು ಯಾವ ಥರ ನಿಲುವು ತಗೊಳ್ತೀರಿ ನೀವು ಎಷ್ಟು ಗಟ್ಟಿಯಾಗಿರ್ತೀರಿ ಅನ್ನೋದ ಮೇಲೆ ನಿಂತೀರಿ ಇವತ್ತು ಇಡೀ ಜಿಲ್ಲೆಯ ಜನ ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ ಅದಕ್ಕೋಸ್ಕರ ಯಾವುದೇ ರೀತಿ ಯಾವುದೇ ಪಕ್ಷದ ಗುಲಾಮರಾಗಂಗಿಲ್ಲ ಯಾವುದೇ ಪಕ್ಷಕ್ಕೆ ನಾವು ಗು ಅಂಗಿಗೆ ಅಥವಾ ಗುಲಾ ಮುಲಾಜಿಗೆ ನಾವು ಒಳಪಡಂಗಿಲ್ಲ ನಮ್ಮ ಸ್ವಾಭಿಮಾನ ಹೋರಾಟ ಎಲ್ಲವರಿಗೂ ನಾವು ಹೋರಾಟದಲ್ಲೇ ಇರ್ತೀವಿ ನಾವು ಯಾರು ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಅಂತ ನೀವು ಯಾರು ನೋಡಬೇಕಾಗಿಲ್ಲ ಆ ಥರ ಅಗತ್ಯ ಇಲ್ಲ ಇವತ್ತು ನೀವು ಕಾಂಗ್ರೆಸ್ ಬಂದಿದ್ದೀರಿ ಬಿ ಜೆ ಪಿ ಜೆ ಡಿ ಎಸ್ ಎಲ್ಲರೂ ಬಂದಿದ್ದೀರಿ ಬೆಲ್ ಸಂಘದವ್ರು ಬಂದಿದ್ದೀರಿ ಎಮ್ ಆರ್ ಎಚ್ ಎಸ್ ಅವ್ರು ಬಂದಿದ್ದೀರಿ ದಂಡೋರ ಬಂದಿದ್ದೀರಿ ಎಲ್ಲ ದಲ್ ಸಂಘಟನೆಗಳ ಮುಖರಲ್ಲೂ ಬಂದಿದ್ದೀರಿ ಅದರತ್ತ ಇದು ಪಕ್ಷಾತೀತವಾಗಿರ್ತಕ್ಕಂಥ ಹೋರಾಟ ಸಂಘಟನಾತೀತವಾಗಿರ್ತಕ್ಕಂಥ ಹೋರಾಟ ಅದಕ್ಕೆ ಇದನ್ನು ಯಾವುದೋ ಒಂದು ಪಕ್ಷಕ್ಕೆ ಒಂದು ಸಂಘಟನೆ ಒಬ್ಬ ವ್ಯಕ್ತಿಗೆ ಸೋಲ್ಸ್ಬಾರ್ದು ನೀವು ಇದು ನಮ್ಮೆಲ್ಲರ ಗೆಲುವಿದೆ ನಮ್ಮ ವ್ಯಕ್ತಿಗತ್ವ ನಮ್ಗೆಲುವಲ್ಲ ನೀವೆಲ್ಲರ ಗೆಲುವು ಹಾಗಾಗಿ ನಿರಂತರವಾಗಿ ನೀವು ನಮ್ಮ ಜೊತೆಗಿರಬೇಕು ಎಲ್ಲವರಿಗೂ ಈ ಹೋರಾಟನ ಕೈ ಬಿಡೋ ಪ್ರಶ್ನೆನೇ ಇಲ್ಲ ನಿಮಗೆ ನೆನಪಿರಲಿ ಇಷ್ಟು ನಮ್ಮನ್ನು ವಿಜೃಂಭಣೆಯಿಂದ ಕರ್ಕೊಂಡ್ಬಂದು ನಮ್ಮ ಜವಾಬ್ದಾರಿ ಹೆಚ್ಚಿಸಿದ್ರಿ ಒಳ ಮೀಸಲಾತಿ ಇಲ್ಲಿಗೆ ಅನ್ನೋದಲ್ಲ ಇಲ್ಲಿಂದ ನೀವು ಇನ್ನ ಮನೆ ಬಿಡಬೇಕು ಮಠ ಬಿಡಬೇಕು ಎಂಟು ಮಕ್ಕಳ ಮುಖ ನೋಡೋಕೆ ಪರವಾಗಿಲ್ಲ ಜನಾಂಗದ ಮುಖ ನೋಡಬೇಕಂತ ನಮ್ಮ ಜವಾಬ್ದಾರಿ ಹೆಚ್ಚಿದ್ರಿ ಅದಕ್ಕೋಸ್ಕರ ನಿಮಗೆಲ್ಲರಿಗೂ ನಾನು ಸಾರಿ ಹೃದಯಪೂರ್ವಕವಾಗಿರುವಂತ ಅಭಿನಂದನೆ ಹೇಳಿ ಇವೆಲ್ಲರೂ ಹೋರಾಟದ ಸೇನಾನಿಗಳೇ ಈ ಗೆಲುವು ನಿಮ್ಮೆಲ್ಲರದು ವ್ಯಕ್ತಿಗತವಾಗಿ ಅಂಬಾಣ್ಣ ಜೇಬಿರಾಜು ಮಾರಪ್ಪ ಮಲ್ಲಪ್ಪ ಯಾರ್ದಲ್ಲ ಇದು ನಿಮ್ಗೆ ಯಾಕಂದ್ರೆ ಹೋರಾಟದಲ್ಲಿ ಮುಂದೆ ನಿಂತಿದ್ದೀರಿ ಹಂಗಾಗಿ ಸಾಮೂಹಿಕವಾಗಿರ್ತಕ್ಕಂಥ ನಾಯಕರು ಎಲ್ಲರಿದ್ದೀವಿ ನಿಮ್ಮೆಲ್ಲರ ಗೆಲುವು ಅದಕ್ಕೋಸ್ಕರ ದಯವಿಟ್ಟು ಇದು ಯಾವುದೋ ಒಂದು ಪಕ್ಷಕ್ಕೆ ಅವನನ್ನು ಮಾತಾಡಿದ್ರೆ ಅವ್ರಿಗೆ ಬುದ್ಧಿ ಹೇಳ್ರಿ ಇದು ನಮ್ಮೆಲ್ಲರ ಗೆಲುವು ನಮ್ಮ ಪಾಲಿದೆ ಇದು ನಾವು ಇದರಲ್ಲಿ ಹೋರಾಟ ಮಾಡಿವಿ ನಾವು ಜಂಡ ಹಿಡ್ಕೊಂಡಿವಿ ನಾವು ಘೋಷಣೆಗೆ ಹೋಗಿವಿ ನಾವು ಜನರ ಕರ್ಕೊಂಡ್ ಬಂದಿವಿ ನಾವು ಒಂದಿನ ಕೂಲಿ ಬಿಟ್ಟಿವಿ ಒಂದಿನ ದುಡಿಮೆ ಬಿಟ್ಟಿವಿ ಒಂದಿನ ಮನೆ ಬಿಟ್ಟಿವಿ ಅಂತ ವ್ಯಕ್ತಿಯಾಗಿ ಹೇಳ್ಬೇಕು ಅಂತ ಹೋರಾಟ ಇದು ಪಾರವಾಡಿ ಹೋರಾಟ ಅದಕ್ಕೋಸ್ಕರ మెండు న్యూస్ నెట్వర్క్ సత్యద కన్నడి